ಸಮುದ್ರದ ನಡುಗಡ್ಡೆಯ ತಪ್ಪಲಿನಲ್ಲಿ ನೆಲೆಸಿರುವ ಶ್ರೀ ದೇವ ಕುಕ್ಕುಡೇಶ್ವರ ಹಾಗೂ ನೇತ್ರಾಣಿ ದೇವಿಯ ಜಾತ್ರಾ ಮಹೋತ್ಸವ ವಿಜೃಂಭಣೆಯಿಂದ ಸಂಪನ್ನಗೊಂಡಿತು.
ಬೇಲೆಕೇರಿ ಮೀನುಗಾರಿಕಾ ಬಂದರಿನಿಂದ ಸ್ವಲ್ಪ ದೂರದಲ್ಲಿರುವ ಈ ನಿಸರ್ಗ ನಿರ್ಮಿತ ನಡುಗಡ್ಡೆ ಸುತ್ತಲೂ ಸಮುದ್ರ ಆವರಿಸಿಕೊಂಡಿದ್ದು, ಬೃಹದಾಕಾರದ ಬಂಡೆಗಳು, ಗುಂಡುಗುಂಡಾದ ಕಲ್ಲುಗಳು ಹಾಗೂ ಹಸಿರು ಗಿಡಮರಗಳಿಂದ ಕೂಡಿದ ಮನಮೋಹಕ ತಾಣವಾಗಿದೆ. ದೋಣಿ ಹಾಗೂ ಪರ್ಷಿಯನ್ ಬೋಟುಗಳ ಮೂಲಕ ಭಕ್ತರು ದೇವಾಲಯ ತಲುಪಿದರು. ಬಾಳೆಗೊನೆ ಪ್ರಿಯ ಶ್ರೀ ಕುಕ್ಕುಡೇಶ್ವರ ನೇತ್ರಾಣಿ ದೇವಿಯ ದರ್ಶನದಿಂದ ಸಂಕಷ್ಟ ಪರಿಹಾರವಾಗುತ್ತದೆ ಎಂಬ ನಂಬಿಕೆ ಇದೆ. ಮೀನುಗಾರರು ತಮ್ಮ ವೃತ್ತಿಯ ಯಶಸ್ಸು, ಸಮುದ್ರಯಾನದ ಸುರಕ್ಷತೆ ಹಾಗೂ ಉತ್ತಮ ಮತ್ಸ್ಯ ಬೇಟೆಗೆ ದೇವರಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಜಾತ್ರೆಯ ವೇಳೆ ಬಾಳೆಗೊನೆ ಸೇವೆ ಸೇರಿದಂತೆ ವಿವಿಧ ಹರಕೆಗಳನ್ನು ಸಮರ್ಪಿಸಲಾಯಿತು. ಬೃಹತ್ ಬಂಡೆಗಳ ನಡುವೆ ನಿಸರ್ಗ ನಿರ್ಮಿತ ಗುಡಿಯಲ್ಲಿ ಅಲಂಕೃತಗೊಂಡ ದೇವರ ದರ್ಶನ ಭಕ್ತರ ಮನಸ್ಸನ್ನು ತುಂಬಿತು. ಜಾತ್ರೆಯ ಸಂದರ್ಭ ಭಕ್ತರ ಸುರಕ್ಷತೆಗೆ ಹೆಚ್ಚಿನ ಒತ್ತು ನೀಡಲಾಗಿದ್ದು, ಕಂದಾಯ, ಪೊಲೀಸ್, ಕರಾವಳಿ ಕಾವಲು ಪಡೆ, ಅಗ್ನಿಶಾಮಕ ದಳ, ಮೀನುಗಾರಿಕಾ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಕರ್ತವ್ಯ ನಿರ್ವಹಿಸಿದರು. ಆಂಬ್ಯುಲೆನ್ಸ್ ಸೇವೆ ಸಹಿತ ಆರೋಗ್ಯ ಇಲಾಖೆಯವರು ಹಾಜರಿದ್ದು ಮುನ್ನೆಚ್ಚರಿಕೆ ಕ್ರಮ ಕೈಗೊಂಡರು. ಬೇಲೆಕೇರಿ ಹಾಗೂ ಹಾರವಾಡ ಗ್ರಾಮ ಪಂಚಾಯತ್, ಕೆಎನ್ಡಿ ಸಿಬ್ಬಂದಿಗಳು ಹಾಗೂ ಸ್ಥಳೀಯ ಪ್ರಮುಖರು ಸಹಕಾರ ನೀಡಿದರು. ಸ್ಥಳೀಯ ಮೀನುಗಾರರು ಅಲಂಕೃತ ಬೋಟುಗಳ ಮೂಲಕ ಭಕ್ತರನ್ನು ಸುರಕ್ಷಿತವಾಗಿ ಕರೆತಂದು ಕರೆದೊಯ್ದು ಪಾಯಸ, ಬಾಳೆಹಣ್ಣು, ತಂಪು ಪಾನೀಯ ಹಾಗೂ ಪ್ರಸಾದ ವಿತರಿಸಿದರು. ದೇವಾಲಯದ ಪೂಜಾರಿ ಮಂಜುನಾಥ ದೇವೇಗೌಡ ಹಾಗೂ ಕುಟುಂಬದವರು ಪೂಜಾ ಕಾರ್ಯ ನೆರವೇರಿಸಿ ಸಕಲ ಭಕ್ತರ ಇಷ್ಟಾರ್ಥ ಸಿದ್ಧಿಗೆ ಪ್ರಾರ್ಥಿಸಿದರು. ವಿವಿಧ ಇಲಾಖೆಗಳು ಹಾಗೂ ಸಮಾಜ ಬಾಂಧವರ ಸಹಕಾರದಿಂದ ಸಮುದ್ರದ ಮಧ್ಯೆ ಜಾತ್ರೆ ಶಾಂತಿಯುತವಾಗಿ ಸಂಪನ್ನಗೊಂಡಿತು. ಬಾಳೆಗೊನೆ ಸೇವೆ ಸಲ್ಲಿಸಿದರೆ ಇಷ್ಟಾರ್ಥ ನೆರವೇರುತ್ತದೆ ಎಂಬ ಅಪಾರ ನಂಬಿಕೆಯಂತೆ ಜಾತ್ರೆಯಲ್ಲಿ ನೂರಾರು ಭಕ್ತರು ಬಾಳೆಗೊನೆ ಸೇರಿದಂತೆ ವಿವಿಧ ಹರಕೆಗಳನ್ನು ಸಮರ್ಪಿಸಿದರು. ಮೀನುಗಾರರು ವೃತ್ತಿಯ ಯಶಸ್ಸು ಮತ್ತು ಸಮುದ್ರಯಾನದ ಸುರಕ್ಷತೆಗೆ ದೇವರಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಸುಂದರ ನಡುಗಡ್ಡೆ, ಸಮುದ್ರ ಮಧ್ಯೆ ಹಸಿರು ಗುಡ್ಡ, ಬೃಹದಾಕಾರದ ಬಂಡೆಗಳು, ಗುಂಡು ಗುಂಡಾದ ಕಲ್ಲುಗಳು ಹಾಗೂ ಗಿಡಮರಗಳಿಂದ ಕೂಡಿರುವ ಕುಕ್ಕುಡ ನಡುಗಡ್ಡೆ ಭಕ್ತರ ಜೊತೆ ಪ್ರವಾಸಿಗರ ಗಮನ ಸೆಳೆಯುವ ವಿಶಿಷ್ಟ ನಿಸರ್ಗ ತಾಣವಾಗಿದೆ. ಸ್ಥಳೀಯ ಮೀನುಗಾರರು ಅಲಂಕೃತ ಬೋಟುಗಳ ಮೂಲಕ ಭಕ್ತರಿಗೆ ಉಚಿತ ಸಾಗಣೆ ಒದಗಿಸಿ ಪ್ರಸಾದ, ಪಾಯಸ, ಬಾಳೆಹಣ್ಣು ಹಾಗೂ ತಂಪು ಪಾನೀಯ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿ ಸೇವಾಭಾವ ಮೆರೆದರು. Canara Plus News, Ankola.